ಹಾಯ್ ಹಲೋ ಎಲ್ರಿಗೂ ನಮಸ್ಕಾರನ ತಿಳಿಸ್ತಾ ಇದ್ದೀನಿ. ನಾನು ಇವತ್ತಿದ್ದೀನಿ ಕಾಡು ಮಲ್ಲಿಕಾರ್ಜುನ ದೇವಸ್ಥಾನದಲ್ಲಿ. ಸೊ ಈ ಒಂದು ದೇವಸ್ಥಾನ ನಿಮಗೆಲ್ರಿಗೂ ಗೊತ್ತೇ ಇರುತ್ತೆ. ಈ ಒಂದು ಕಾಡು ಮಲ್ಲಿಕಾರ್ಜುನ ದೇವಸ್ಥಾನದ ವಿಶೇಷತೆನ ನಮಗೆ ಈ ವಿಡಿಯೋದ ಮುಖಾಂತರ ನಿಮಗೆ ತಿಳಿಸ್ತೀನಿ. ಸೊ ಇದು ಸುಮಾರು 800 ವರ್ಷ ಕಾಲದ ಹಳೆ ದೇವಸ್ಥಾನ ಇದು. ಬನ್ನಿ, ಯಾವೆಲ್ಲ ರೀತಿ ಪೂಜೆ ನಡೆಯುತ್ತೆ, ಪ್ರತಿನಿತ್ಯ ಯಾವ ರೀತಿ ಇರುತ್ತೆ ಅನ್ನೋದನ್ನ ನಾನು ನಿಮಗೆ ಈ ವಿಡಿಯೋದ ಮುಖಾಂತರ ತೋರಿಸ್ತೀನಿ. ನೀವೇ ನೋಡಿ. ಬನ್ನಿ, ವಿಡಿಯೋನ ಶುರು ಮಾಡ್ತೀನಿ.
ಈ ಒಂದು ದೇವಸ್ಥಾನ 17ನೇ ಶತಮಾನದಲ್ಲಿ ನಿರ್ಮಿಸಲಾಗಿದೆ. ಇದು ಯಾರಪ್ಪ ನಿರ್ಮಿಸಿದ್ರು ಅಂದರೆ ಮರಾಠ ಸಾಮ್ರಾಜ್ಯ ಚಕ್ರವರ್ತಿಯಾದಂಥ ಶಿವಾಜಿ ಮಹಾರಾಜ್ ಅವರ ಸಹೋದರ ಆದಂಥ ವೆಂಕೋಜಿ ರಾವ್ ಅವರು 17ನೇ ಶತಮಾನ ಅಂದರೆ 1669ರಲ್ಲಿ ಈ ಒಂದು ದೇವಸ್ಥಾನವನ್ನು ನಿರ್ಮಿಸ್ತಾರೆ. ಸೊ ನೀವು ಒಂದು ದೇವಸ್ಥಾನಕ್ಕೆ ವಿಸಿಟ್ ಹಾಕಿ, ಯಾಕಂದರೆ ಸುತ್ತ ಮರ ಗಿಡಗಳಿಂದ ಕೂಡಿದೆ. ಅದೇ ರೀತಿ ದ್ರಾವಿಡ್ ಶೈಲಿಯಲ್ಲಿ ಈ ಒಂದು ದೇವಸ್ಥಾನ ನಿರ್ಮಿಸಲಾಗಿದೆ ಅಲ್ವಾ. ಸೊ ಎಷ್ಟು ಪ್ರಶಾಂತವಾಗಿದೆ ಅಂದರೆ ಈ ಒಂದು ಜಾಗ ನೋಡ್ತಾ ಇದ್ರೆ ಈಚೆ ಹೋಗಕ್ಕೆ ಮನ್ಸು ಬರಲ್ಲ. ಯಾಕಂದರೆ ಸುತ್ತ ಪರಿಸರ ಇರೋದ್ರಿಂದ, ಮರ ಗಿಡಗಳಿಂದ ಕೂಡಿರೋದ್ರಿಂದ ಈ ಒಂದು ಮಲ್ಲಿಕಾರ್ಜುನ ಸ್ವಾಮಿಯ ಒಂದು ಸನ್ನಿಧಿ ಇದೆ ಅಲ್ವಾ, ನೋಡೋದೇ ಒಂದು ಅದ್ಭುತ. ಸೊ ಇದೇ ಶಿವನ ಒಂದು ವಿಗ್ರಹ ನಿಲ್ಲಿಸಿ ಮಲ್ಲಿಕಾರ್ಜುನ ಎಂದು ಹೆಸರಲ್ಲಿ ಕರೆಯಲ್ಪಟ್ಟ ಕಾಡು ಮಲ್ಲಿಕಾರ್ಜುನ ಸ್ವಾಮಿಯ ಒಂದು ಸನ್ನಿಧಿ ನೀವೇ ನೋಡಿ. ಶ್ರೀ ಕಾಡು ಮಲ್ಲಿಕಾರ್ಜುನ ಸ್ವಾಮಿಯ ಒಂದು ದರ್ಶನ ಮುಗಿಸ್ಕೊಂಡು ಅದ್ರ ಪಕ್ಕದಲ್ಲೇ ನೀವು ವಿಸಿಟ್ ಮಾಡ್ಬೋದು ಮೂರು ದೇವಸ್ಥಾನ. ಈ ಒಂದು ಮೂರು ದೇವಸ್ಥಾನದ ಹೆಸರು ಬಂದು ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನ, ಇನ್ನೊಂದು ಗಂಗಾದೇವಿ ದೇವಸ್ಥಾನ. ಅದೇ ರೀತಿ ನೀವು ನೋಡಲೇಬೇಕಾದಂಥದ್ದು ಶ್ರೀ ದಕ್ಷಿಣ ಮುಖದ ನಂದಿ ತೀರ್ಥ ಕಲ್ಯಾಣ ಕ್ಷೇತ್ರ. ಸೊ ಇದು ನೀವು ನೋಡಲೇಬೇಕು, ಯಾಕಂದರೆ ಸೈಂಟಿಸ್ಟ್ಗೂ ಸಹ ಇದು ಅರ್ಥ ಆಗಿಲ್ಲ. ಯಾಕಂದರೆ ನಂದಿ ಬಾಯಿಂದ ನೀರು ಬರ್ತಾನೆ ಇರುತ್ತೆ, ಇನ್ನೂ ಇದುವರೆಗೂ ಇದ್ರ ಬಗ್ಗೆ ಯಾರಿಗೂ ಸಹ ಅರ್ಥ ಆಗಿಲ್ಲ. ನೀವು ವಿಸಿಟ್ ಮಾಡಲೇಬೇಕಾದಂಥ ಪ್ಲೇಸ್ ಇದಾಗಿದೆ.
ಅದೇ ರೀತಿ ನಾನಿವಾಗ ದೇವರ ಒಂದು ದರ್ಶನ ಮುಗಿಸ್ಕೊಂಡು ಇಲ್ಲಿಂದ ಒಂದು 300 ಮೀಟರ್ ಅಷ್ಟೇ ಗಿಣ್ಣ ಫೇಮಸ್ ಅಲ್ಲಿ. ಸೊ ಗಿಣ್ಣ ಎಷ್ಟೊಂದು ಜನಕ್ಕೆ ಗೊತ್ತಿರಲ್ಲ, ಬನ್ನಿ ನಾನು ನಿಮಗೆ ತೋರಿಸ್ತೀನಿ.
Malleswaram ವಿಸಿಟ್ ಹಾಕಿದ್ಮೇಲೆ ಅಂತೂ ಗಿಣ್ಣ ತಿನ್ನೋದು ಮಾತ್ರ ಮರೆಯೋಕ್ಕೆ ಹೋಗ್ಬಾರ್ದು. ಆಂಟಿ ಹೇಳ್ತಾರೆ ಅದ್ರ ಬಗ್ಗೆ. ಆಂಟಿ ಹೇಳಿ ಆಂಟಿ, ಇದ್ರ ಬಗ್ಗೆ, ಗಿಣ್ಣದ ಬಗ್ಗೆ. ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಾ?
ನಾವು ಒಂದು ವರ್ಷದಿಂದನೂ ಮಾಡ್ತಾ ಇದೀವಿ.
ಒಂದು ವರ್ಷದಿಂದ ಮಾಡ್ತಾ ಇದ್ದೀರಾ?
ಹ್ಮ್ ಹ್ಮ್.
ಏನೇನೆಲ್ಲ ಹಾಕ್ತೀರಾ ಆಂಟಿ ಇದಕ್ಕೆ?
ಹಾಲು, ಬೆಲ್ಲ, ಏಲಕ್ಕಿ ಹಾಕ್ತೀನಿ ಬೆಲ್ಲದಕ್ಕೆ.
ಹಾಂ
ಶುಗರ್ದು ಒಂದಿದೆ, ಅದಕ್ಕೆ ಹಾಲು, ಸಕ್ಕರೆ, ಏಲಕ್ಕಿ.
ಹಾಂ. ಸೊ ಇಲ್ಲಿ ವಿಸಿಟ್ ಹಾಕ್ಮೇಲೆ ಇದು ತಿನ್ನಲೇಬೇಕು, ಅಷ್ಟು ಫೇಮಸ್. ಲಾಸ್ಟ್ ಟೈಮ್ ನಾನು ಬಂದಿದ್ದೆ ಇಲ್ಲಿಗೆ, ಅಂಕಲ್ ಇದ್ರು ಒಬ್ರು, ನಿಮ್ಮ ಯಜಮಾನ್ರವರು.
ಹೌದ್ರಾ? ಹಾ ಹಾ, ನಮ್ಮ ಯಜಮಾನ್ರು ಅವರು. ಹಾ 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 ಹಾ.
ಅವಾಗಿಂದ ಇಲ್ಲಿ ವಿಸಿಟ್ ಆಗ್ತಾ ಇದ್ದೀನಿ.
ಹೌದಾ? ಟೇಸ್ಟ್ ಚೆನ್ನಾಗಿದ್ಯಾ?
ಸಕ್ಕತ್ತಾಗಿದೆ, ಅದಕ್ಕೆ ಬಂದಿದ್ದು ಈ ಸರಿನೂ ಇಲ್ಲಿಗೆ. ನೀವು ಹಾಕೋದ್ರಲ್ಲೇ ಗೊತ್ತಾಗ್ತೈತೆ ಟೇಸ್ಟ್ ಯಾವ ರೀತಿ ಇರುತ್ತೆ ಅಂತ. ಹೇಳೋ ಹೆಂಗೈತೆ?
ಸಕ್ಕತ್ತಾಗಿದೆ Malleswaram ಬಂದ್ಮೇಲೆ.
ಎರಡೆರಡು ನಿಮಿಷಕ್ಕೂ ಏನಾದ್ರೂ ನೀನ್ ತಿಂತಿರ್ಬೇಕು, ಲೇಟಾಗಿ ಸಾಯ್ಬೋದು ಅಂತ ಹೇಳಿದಾರೆ ಡಾಕ್ಟರ್ ನನಗೆ.
ಈ ಒಂದು ಗಿಣ್ಣ ಬಂದು ಅಯ್ಯಂಗಾರ್ ಬೇಕರಿ ಪಕ್ಕದಲ್ಲೇ ಇರೋದು. ನೀವು ನೋಡ್ತಾ ಇರ್ಬೋದು, ಈ ಆಂಟಿ ಅಂತೂ ಇಲ್ಲಿದ್ದೇ ಇರ್ತಾರೆ. 8th ಕ್ರಾಸಲ್ಲಿ ಇರೋದ್ರಿಂದ ಶಾಪಿಂಗ್ ಬಂದಾಗ ಈ ಒಂದು ಪ್ಲೇಸ್ಗೆ ವಿಸಿಟ್ ಹಾಕಿ. ಟೇಸ್ಟ್ ಅಂತೂ ಅದ್ಭುತವಾಗಿತ್ತು, ನಾನಂತೂ ತಿಂದೆ, ಸಖತ್ತಾಗಿತ್ತು. ನೀವು ಅಷ್ಟೇ ವಿಸಿಟ್ ಮಾಡಿ ಅಂತ ಹೇಳ್ತಾ ನಾನು ಇವಾಗ ಹೋಗ್ತಾ ಇದ್ದೀನಿ Malleswaram ಶಾಪಿಂಗ್ ಕಾಂಪ್ಲೆಕ್ಸ್ ಕಡೆಗೆ. ಸೊ ನೀವು ನೋಡ್ತಾ ಇರ್ಬೋದು, ಇದೇ Malleswaram ನ ಶಾಪಿಂಗ್ ಕಾಂಪ್ಲೆಕ್ಸ್. ಈ ಒಂದು ವೀಕೆಂಡ್ಸ್ ಬಂದರೆ ಈ ಒಂದು ಶಾಪಿಂಗ್ ಕಾಂಪ್ಲೆಕ್ಸ್ ಅಂತೂ ಬ್ಯುಸಿ ಅಂದರೆ ಬ್ಯುಸಿ ಇರುತ್ತೆ. ಎಷ್ಟು ಜನ ಸೇರ್ತಾರೆ ಅಂದರೆ ಅಷ್ಟೊಂದು ರಶ್ ಇರುತ್ತೆ. ಸೊ ಇದು ಖಾಲಿ ದಿನ ಆಗಿರೋದ್ರಿಂದ ಅಷ್ಟೊಂದು ಜನ ಇಲ್ಲ ಇವತ್ತು. ನೀವು ನೋಡ್ಬೋದು, ಈ ಒಂದು ಜಾಗ ಲೇಡೀಸ್ಗಂತಾನೆ ಫೇಮಸ್ಸು. ನಮ್ಮಂಥ ಜೆಂಟ್ಸ್ಗಳಿಗೆ ಆಲ್ಮೋಸ್ಟ್ ಆಲ್ ಹುಡ್ಕಾಡಬೇಕು, ತುಂಬ ರೇರು. ನಮಗೇನಾದರೂ ಪ್ರಾಡಕ್ಟ್ ಅಥವಾ ಏನಾದರೂ ಪರ್ಚೇಸ್ ಮಾಡಬೇಕಂದ್ರೂ ಸಿಗೋ ಅಂಥ ಅಂಗಡಿಗಳು ತುಂಬ ಕಡಿಮೆ. ಬಟ್ ಹೆಣ್ಮಕ್ಳಿಗಂತೂ 101% ಇಂಥ ಒಂದು ಐಟಮ್ ಸಿಗಲ್ಲ ಅನ್ನಂಗಿಲ್ಲ. ಈ ಒಂದು ಜಾಗದಲ್ಲಿ ಪ್ರತಿಯೊಂದು ಅವ್ರದೇ ಇರುತ್ತೆ. ನಾವುಗಳಂತೂ ಅಬ್ಬೆ ಪಾರಿಗಳ ಥರ ಹುಡ್ಕಾಡ್ಬೇಕು ಹುಡ್ಕಾಡ್ಬೇಕು, ಎಲ್ಲಿ ಸಿಗುತ್ತೆ ನಮ್ಮ ಡ್ರೆಸ್ಗಳು, ಎಲ್ಲಿ ಸಿಗುತ್ತೆ ನಮಗೆ ಅದು ಇದು ಅಂದ್ಕೊಂಡು ಹುಡ್ಕಾಡ್ಬೇಕು. ಬಟ್ ನಿಜ ಹೇಳ್ತಾ ಇದ್ದೀನಿ, ಈ ಒಂದು ಜಾಗ ಲೇಡೀಸ್ಗಂತಾನೆ ಫೇಮಸ್ ಅಂತಲೇ ಹೇಳ್ತೀನಿ. ಸೊ ಹಾಗೆ ಶಾಪಿಂಗ್ ಕಾಂಪ್ಲೆಕ್ಸ್ ಮುಗಿಸ್ಕೊಂಡು CTR ಕಡೆ ಬಂದೆ. CTR ನಿಮ್ಗೆ ಗೊತ್ತೇ ಇರೋ ರೀತಿ KC ಜನರಲ್ಲಿಂದ ಜಸ್ಟ್ 100 ಮೀಟರ್ ಅಷ್ಟೇ, ಸಿಟಿ ಸೆಂಟ್ರಲಲ್ಲಿ ಇರೋದ್ರಿಂದ ಈ ಒಂದು CTRಗೆ ಎಲ್ಲರೂ ವಿಸಿಟ್ ಮಾಡಿ. ಯಾಕಂದರೆ ತುಂಬ ಅಂದರೆ ತುಂಬ ಅದ್ಭುತವಾಗಿ ಟೇಸ್ಟಿ ಇರುತ್ತೆ. ಸೊ ಇಲ್ಲಂತೂ ಜನ ಕ್ಯೂ ನಿಂತ್ಕೊಂಡು ತಿನ್ನಕ್ಕಂತಾನೆ ಎಷ್ಟು ರಶ್ ಇರುತ್ತೆ. ಸೊ ಈ ಖಾಲಿ ಟೈಮಲ್ಲಿ ಅಷ್ಟೊಂದು ಜನ ಇಲ್ಲ. ನೀವು ನೋಡ್ಬೋದು, ಎಲ್ಲ ರೀತಿ ಇಲ್ಲಿ ಸಿಗುತ್ತೆ. ಬೆಣ್ಣೆಯಿಂದನೇ ಆಲ್ಮೋಸ್ಟ್ ಅಲ್ಲಿ ಇಲ್ಲಿ ತಯಾರು ಮಾಡ್ತಾರೆ ಅಂತಲೇ ಹೇಳ್ಬೋದು. ಅದೇ ರೀತಿ ನಾನೇನಪ್ಪ ಆರ್ಡ್ರ್ ಮಾಡಿದೆ ಅಂದರೆ ದೋಸೆ ಆರ್ಡ್ರ್ ಮಾಡಿದೆ, ಅದೇ ರೀತಿ ಒಂದು ಕಾಫಿ ಆರ್ಡರ್ ಮಾಡಿದೆ. ಯಾಕಂದರೆ ಇದು ನಾನು ಬರ್ತಾ ಇರೋದು ಒಂದು 7 to 8 times ಅನ್ಕೊತೀನಿ. ಅಪರೂಪಕ್ಕೆ ಒಂದ್ಸರಿ ಆದರೂ CTRಗೆ ವಿಸಿಟ್ ಮಾಡಿ. ಅದೇ ರೀತಿ ಇಲ್ಲಿ ಫುಡ್ಗಳನ್ನ ಆರ್ಡ್ರ್ ಮಾಡಿಕೊಂಡು ಸವೀರಿ ಅಂತ ಹೇಳ್ತಾ ಇದ್ದೀನಿ. ಸೊ ತುಂಬ ಚೆನ್ನಾಗಿರುತ್ತೆ, ಬಟ್ ಅಮೌಂಟ್ ಜಾಸ್ತಿ ಇರ್ಬೋದು. ಬಟ್ ಅಪರೂಪಕ್ಕೆ ನಾವೇನಾದರೂ ಟೇಸ್ಟ್ ಮಾಡ್ತೀವಿ ಅಂದರೆ ವಿಸಿಟ್ ಮಾಡಲೇಬೇಕು ಈ ಒಂದು CTRಗೆ. ಯಾಕಂದರೆ ಎಷ್ಟೊಂದು ಜನ ಕ್ಯೂ ಎಲ್ಲ ನಿಂತ್ಕೊಂಡು ಬರ್ತಾರಂದರೆ ಅರ್ಥ ಮಾಡ್ಕೊಳ್ಳಿ, ಅಷ್ಟು ಈ ಒಂದು ಜಾಗ ಫೇಮಸ್ ಅಂತಲೇ ಅರ್ಥ. ಎಷ್ಟೊಂದು ಫೇಮಸ್ ಹೋಟೆಲ್ಗಳಲ್ಲಿ ಇದು ಸಹ ಒಂದು. ಸೊ ಕಾಫಿ ಎಲ್ಲ ಮುಗಿಸ್ಕೊಂಡು ನಾನು ಬಂದೆ. ಇವಾಗ ನಿಮಗೆ ಗೊತ್ತೇ ಇರುತ್ತೆ ಸ್ಯಾಂಕಿ ಟ್ಯಾಂಕಿ ಬಗ್ಗೆ ಎಷ್ಟೊಂದು ಜನ ವಿಸಿಟ್ ಹಾಕಿರ್ತೀರ. ಈ ಒಂದು ಜಾಗ ಬಂದು ಮನೇಲಿದ್ದು ತುಂಬ ಬೇಜಾರಾಗಿರೋರಿಗೆ ಅಥವಾ ಜಾಗಿಂಗ್ ಮಾಡೋರಿಗೆ ಅಥವಾ ಯಾವುದೇ ರೀತಿ ಒಂದು ಪೀಸ್ ನೆಮ್ಮದಿಗೋಸ್ಕರ ಬರ್ತಾರಲ್ಲ ಅವ್ರಿಗೆಲ್ಲ ನಂಬರ್ 1 ಪ್ಲೇಸ್ ಅಂತಲೇ ಹೇಳ್ತೀನಿ ಈ ಒಂದು ಸ್ಯಾಂಕಿ ಟ್ಯಾಂಕಿ. ಅಷ್ಟು ಚೆನ್ನಾಗಿದೆ. ನೇಚರ್ ನೋಡಿಕೊಂಡು ಒಂದು ಟೈಮ್ನ ಸ್ಪೆಂಡ್ ಮಾಡಿಬಿಟ್ಟು ಮನೆಗೆ ಹೋದ್ಮೇಲೆ ಪೀಸ್ ಮೈಂಡಲ್ಲಿ ಹೋಗ್ತೀವಿ. ಅಷ್ಟು ಅಂದರೆ ಅಷ್ಟು ಚೆನ್ನಾಗಿದೆ ಈ ಒಂದು ಸ್ಯಾಂಕಿ ಟ್ಯಾಂಕಿ ಅಂತ ಹೇಳ್ತಾ ಇದ್ದೀನಿ.
ಸೊ ನಿಮಗೆಲ್ಲ ಗೊತ್ತಿರೋ ಥರ Malleswaram ಲ್ಲಿ ಸುಮಾರು ಪ್ಲೇಸ್ ವಿಸಿಟಿಂಗ್ ಹಾಕಿದ್ಮೇಲೆ ಸ್ಯಾಂಕಿ ಟ್ಯಾಂಕಿ ಅಂತೂ ನೀವು ಬರಲೇಬೇಕು. ಇದು ಯಾಕಪ್ಪ ಬರಬೇಕಾದ್ರೆ ಇಲ್ಲಿ ಆಲ್ಮೋಸ್ಟ್ ಅಲ್ಲಿ ಎಲ್ರಿಗೆ ಜಾಗಿಂಗ್ ಆಗಿರ್ಬೋದು ಅಥವಾ ಒಂದು ಮನ್ಸು ನೆಮ್ಮದಿಗೋಸ್ಕರ ಆದರೆ ಈ ಒಂದು ಪ್ಲೇಸಿಗೆ ಬಂದು ವ್ಯೂನ ನೋಡಿಕೊಂಡು ಚೆನ್ನಾಗಿ ಎಂಜಾಯ್ ಮಾಡ್ತಾರೆ, ಮೈಂಡ್ನ ರಿಲೀಫ್ ಮಾಡ್ಕೊತಾರೆ. ಫ್ರೆಂಡ್ ಜೊತೆ ಆಗಿರ್ಬೋದು, ಫ್ಯಾಮ್ಲಿ ಜೊತೆ ಆಗಿರ್ಬೋದು, ನೀವೇನೇ ಒಂದು Malleswaram ವಿಸಿಟ್ ಹಾಕಿದ್ಮೇಲೆ ಸ್ಯಾಂಕಿ ಟ್ಯಾಂಕ್ನ ಮಿಸ್ ಮಾಡಬೇಡಿ. ಆಲ್ಮೋಸ್ಟ್ ಆಲ್ ಎಷ್ಟೊಂದು ಜನ ಬಂದು ಇರ್ತೀರ ಅಂತಲೇ ಅಂದ್ಕೊಂಡಿದ್ದೀನಿ. ಆದರೂ ಹೊಸಬ್ರು ಇರ್ತೀರಲ್ಲ, ಅವರು ಸಹ ಬನ್ನಿ, ನೀವೇ ನೋಡಿ ಪ್ಲೇಸ್ನ ಯಾವ ರೀತಿ ಇದೆ ಅಂತ ವ್ಯೂ ನೋಡ್ಕೊಂಡು ಎಂಜಾಯ್ ಮಾಡಿ ಅಂತ ಹೇಳ್ತಾ ಇದ್ದೀನಿ.